ಜನರ ಬದುಕಿನ ನೆಮ್ಮದಿ ಕಳ್ಕೊಳ್ಳೋದಲ್ಲದೆ ಕ ಕಿತ್ಕೊಳ್ಳೋದಲ್ಲದೆ ಬದುಕುವ ಹಕ್ಕನ್ನೇ ಕಿತ್ಕೊಳ್ಳುವಂಥ ಒಂದು ಕಡೆ ನೆಮ್ಮದಿ ಇನ್ನೊಂದು ಕಡೆ ಬದುಕುವ ಹಕ್ಕು ಇದನ್ನು ಕಿತ್ಕೊಳ್ತಕ್ಕಂಥ ಈ ನಾವು ಎಕ್ಸೈಸ್ ಪಾಲಿಸಿ ಬೇಕಾ ಟಾರ್ಗೆಟ್ ಕೊಟ್ಟು ಜಿಲ್ಲೆ ಜಿಲ್ಲೆಗಳಿಗೆ ಮಾರಾಟ ಮಾಡಲೇಬೇಕು ಅಂತ ಪ್ರತಿ ತಿಂಗಳು ಟಾರ್ಗೆಟ್ ಕೊಟ್ಟು ಕುಟುಂಬವನ್ನು ಅನಾಥ ಮಾಡಿ ಇದು ಬೇಕಾ ಇದರಿಂದ ಆದಾಯ ಬೇಕಾ ನಾವು ಇದನ್ನು ಮಾನವೀಯ ನೆಲೆಯಲ್ಲಿ ಯೋಚನೆ ಮಾಡಬೇಕು ಮತ್ತು ಈಗ ಏನು ಇವ್ರು ಹೇಳಿದ್ರಲ್ಲ ಒಂದು ಕಡೆ ಸರ್ಕಾರ ಸಪ್ಲೈ ಆದರೆ ಇನ್ನೊಂದು ಕಡೆ ತಡ್ಸು ಅಲ್ಲಲ್ಲಲ್ಲಲ್ಲಲ್ಲಿ ವ್ಯಾಪಕವಾಗಿ ಹಬ್ತಾ ಇದೆ ಅದು ಲೋಕಲ್ ಮ್ಯಾನುಫ್ಯಾಕ್ಚರು ಅವ್ನು ಕುಡ್ದವನು ಡೈರೆಕ್ಟ್ ಟಿಕೆಟೇ ಆ ಪರಿಸ್ಥಿತಿ ಇದೆ ಅದಕ್ಕೆ ಕೆಲವು ಕಡೆಗಳಲ್ಲಿ ರಾಜಾಶ್ರಯವೂ ಸಿಕ್ಬಿಟ್ಟಿದೆ ಅದನ್ನು ರಾಜಾಶ್ರಯದಿಂದ ಏನು ಮಾಡ್ತಾರೆ ಎಲ್ಲ ಹಳ್ಳಿ ಹಳ್ಳಿಲಿರುವಂಥ ಗೂಡಂಗಡಿಗಳಿಗೆ ಮನೆಗಳಿಗೆ ಇದ್ರ ಜೊತೆಗೆ ಅದನ್ನು ಸಪ್ಲೈ ಮಾಡ್ತಾರೆ ಆ ಸಪ್ಲೈ ಮಾಡೋದರಿಂದ ಈ ಕಾಯಿಲೆ ವ್ಯಾಪಕವಾಗ್ತಾ ಇದೆ ಅಂತ ಅನಿಸ್ತಾ ಇದೆ ನನಗೆ ಜಾಸ್ತಿ ಪ್ರಮಾಣದಲ್ಲಿ ಕಾಣ್ತಿರೋದಕ್ಕೆ ನೀವು ಹತ್ತು ಲಕ್ಷ ಅಂತ ಹೇಳಿದ್ರಿ ನನಗೆ ಅನಿಸೋ ಪ್ರಕಾರ ಸಂಖ್ಯೆ ಇನ್ನೂ ಜಾಸ್ತಿ ಇದೆ ನೀವು ಇದ್ದಕ್ಕಿದ್ದಂಗೆ ಎಷ್ಟು ಲಿವರ್ ಪ್ರಾಬ್ಲಮ್ ಆಯಿತು ಕಿಡ್ನಿ ಹೋಯಿತು ಅನ್ನುವ ಕೇಸ್ಗಳು ಊರೂರ್ನಲ್ಲಿ ಸಿಗ್ತವೆ ಅವರು ಅಸಹಾಯಕತೆಯಿಂದ ಸಾಯ್ತಾರೆ ಅದಕ್ಕಾಗಿ ನಾನು ನನ್ನ ವಿನಂತಿ ಇರೋದು ಸರ್ಕಾರ ಕುಡಿಯೋದನ್ನು ಪ್ರಮೋಷನ್ ಮಾಡೋದನ್ನು ನಿಲ್ಲಿಸಲಿ ಟಾರ್ಗೆಟ್ ಕೊಡೋದನ್ನು ನಿಲ್ಲಿಸಲಿ ಮತ್ತು ಥರ್ಡ್ ಸಪ್ಲೈ ಏನಿದೆ ಅದಕ್ಕೆ ಕಠಿಣವಾದ ಕ್ರಮ ತಗೊಂಡ್ಲಿ ಮುಂಚೆ ನಾವು ಹುಬ್ಬಳ್ಳಿ ಬಗ್ಗೆ ಕೇಳ್ತಿದ್ವಿ ಕಂಬರಿಪೇಟೆಯಲ್ಲಿ ಇದು ಮ್ಯಾನುಫ್ಯಾಕ್ಚರ್ ಆಗುತ್ತೆ ಅವರಿಗೆ ನೀರು ಎಸೆನ್ಸು ಎಂಥದ್ದು ಸ್ಪಿರಿಟು ಮತ್ತು ಕಲರು ಇಷ್ಟಿದ್ರು ಸಾಕು ನೀವು ಯಾವ ಬ್ರ್ಯಾಂಡ್ ಬೇಕಾದ್ರೂ ಮಾಡಿ ಸೀಲ್ ಹಾಕ್ಕೊಡ್ತಾರೆ ಅನ್ನೋದನ್ನು ಕತೆ ಕೇಳ್ತಿದ್ವಿ ಅದು ಈಗ ಶುರುವಾಗ್ತಿರೋದು ಅದು ಒಂದು ಮಾಫಿಯಾ ಬೆಳೆಯೋದಕ್ಕೆ ಕಾರಣ ಆಗುತ್ತೆ ಹಾಂ ಆ ಬಾಂಬೆ ಧಾರಾವಿ ಕತೆ ಬೆಂಗಳೂರಿನಲ್ಲಿ ಯಾರೋ ಒಂದು ಎಂಥದೋ ಒಂದು ಅವ್ರು ಯಾರೋ ಹೆಸರು ಹೇಗೆ ಪಿಚ್ಚರೇ ಬಂದಿತ್ತಲ್ಲ ಅದಲ್ಲ ಯಾರೋ ಅಂತ ಹೆಸರು ನಾನು ಮರ್ತೆ ನಾನು ಆ ಒಂದು ಮೂವಿನೇ ಬಂದಿತ್ತು ಅವ್ರ ಅವ್ರ ಹೆಸರಿನಲ್ಲಿ ಆ ಸ್ಲಮ್ಮನ್ನೇ ರೂಲ್ ಮಾಡ್ತಿದ್ದಂತ ಐ ಎಂ ನಕಲಿ ಸರಾಯಿ ಕುಡಿದು ಜನನೂ ಸತ್ತೋಗಿದ್ರು ಈಗ ನಕಲಿ ಈ ಬ್ರಾಂಡಿ ದಂಧೆ ಶುರುವಾಗಿದೆ ಮತ್ತು ಮಿಲ್ಟ್ರಿ ಸೀಲ್ ಹಾಕಿ ಬರ್ತದೆ ಹೊರಗಡೆ ಹೆಂಗೆ ಸಿಗುತ್ತೆ ನೀವು ಪಾರ್ಟಿ ಆದರೂ ಹೊರಗಡೆ ಆರ್ಗನೈಸ್ ಮಾಡ್ತಾರೆ ಅಂದರೆ ಅದರಲ್ಲಿ ಮಿಲ್ಟ್ರಿ ಉಪಯೋಗಕ್ಕೆ ಮಾತ್ರ ಅಂಥೇಳಿ ಲಾರ್ಜ್ ಸ್ಕೇಲಲ್ಲಿ ಹೆಂಗೆ ಸಿಗುತ್ತಿಲ್ಲ ಹೊರಗಡೆಗೆ ಅಂದರೆ ಅದು ನನಗನ್ಸೋ ಪ್ರಕಾರ ಅದು ಮಿಲ್ಟ್ರಿ ಕೋಟಾ ಅಲ್ಲ ಮಿಲ್ಟ್ರಿ ಕೋಟಾದ ಹೆಸರಿನಲ್ಲಿ ನಕಲಿ ಬ್ರಾಂಡಿ ವಿಸ್ಕಿ ವ್ಯಾಪಾರ ಅಂತಕ್ಕಂಥದ್ದು ಅನುಮಾನ ಇದೆ ಹಾಗಾಗಿ ಇದನ್ನು ಮಾನವೀಯ ನೆಲೆಯಲ್ಲಿ ನೋಡಬೇಕು ತಕ್ಷಣದ ಪರಿಹಾರ ನಲ್ವತ್ತು ಸಾವಿರ ಕೋಟಿ ಬರುತ್ತೆ ಒಂದು ಇಪ್ಪತ್ತು ಪರ್ಸೆಂಟ್ ತೆಗೆದಿಡಿ ಅಂತ ಅನ್ನೋದನ್ನು ಆರೋಗ್ಯಕ್ಕೆ ಹಾನಿ ಆಗುತ್ತೆ ಅಂತ ಯಾಕೆ ಕುಡಿಸ್ಬೇಕು ನಾವು ಕುಡಿಸಿ ಆರೋಗ್ಯನೇ ಯಾಕೆ ಕೆಡಿಸ್ಬೇಕು ಇನ್ನು ಇದ್ರ ಆದಾಯ ಬೇಕಾ ಇದನ್ನು ಗಂಭೀರವಾಗಿ ಯೋಚನೆ ಮಾಡಲಿ ನನಗೆ ಅನಿಸೋ ಪ್ರಕಾರ ನೀವು ಸರ್ಕಾರ ಪಂಚ್ ಗ್ಯಾರಂಟಿ ಬಗ್ಗೆ ಹೆಮ್ಮೆಯಿಂದ ಹೇಳ್ಕೊಡತ್ತೆ ಪರಿವರ್ತನೆ ಕಾರಣ ಆಗುತ್ತೆ ಅಂತ ಹೇಳಿದೆ ಈ ಮನೆ ಹಾಳು ಮಾಡುವಂಥ ಅಬ್ಕಾರಿ ನೀತಿ ಅಬ್ಕಾರಿ ನೀತಿ ಮನೆ ಹಾಳು ಮಾಡ್ತಾಯಿದೆ ಹಾಗಾಗಿ ಜೀವ ಉಳಿಸೋ ಗ್ಯಾರಂಟಿ ಕೊಡಿ ಅವ್ರು ಹೇಳಿದ್ರೀತಿನಲ್ಲಿ ಜೀವ ಉಳಿಸೋ ಗ್ಯಾರಂಟಿ ಕೊಡಿ ನೆಮ್ಮದಿ ಉಳಿಸೋ ಗ್ಯಾರಂಟಿ ಕೊಡಿ ಇದು ನಿಲ್ಲಿಸಿದ್ರೆ ನೀವು ಅಕ್ರಮ ಮಾರಾಟವನ್ನು ನಿಲ್ಲಿಸೋದ್ರ ಜೊತೆಗೆ ಪ್ರಮೋಟ್ ಮಾಡೋದು ನಿಲ್ಲಿಸಿದ್ರೆ ಲಕ್ಷಾಂತರ ಮನೆಗಳ ನೆಮ್ಮದಿ ಉಳಿಯುತ್ತೆ ಅದ್ರ ಜೊತೆಗೆ ಅವರು ಅವರಿಗೆ ಬದುಕುವ ಗ್ಯಾರಂಟಿ ಸಿಗುತ್ತೆ ದಯಮಾಡಿ ಮಾನವೀಯ ನೆಲೆಯಲ್ಲಿ ಉತ್ತರ ಕೊಡಿ ಮತ್ತು ಈ ಚಳಿಗಾಲದಲ್ಲಿ ಅಂತ ಈ ಚಿಕ್ಕಮಗಳೂರು ಕೊಡಗಿಗೆಲ್ಲ ಜನ ಬರ್ತಾರಲ್ಲ ಟೂರಿಸ್ಟ್ಗಳು ಬರೋದ್ರೊಳಗೆ ನೈಂಟಿ ಪರ್ಸೆಂಟ್ ಯಾರು ಹೊರ್ಗಡೆ ಹೋಗಿ ನೋಡ್ತಾರೆ ಅಂತೇನಿಲ್ಲ ಇಲ್ಲಿ ವೆದರ್ ಚೆನ್ನಾಗಿದೆ ಅಂತ ಬಾಟ್ಲಿ ಓಪನ್ ಮಾಡ್ಕೊಂಡು ಕುತ್ಕೊಳ್ತಾರೆ ಕೊಡಗಿಗೆ ಬರೋರು ಚಿಕ್ಕಮಗ್ಳೂರು ಕಡೆ ಬರೋರೆಲ್ಲ ಲೋಕಲ್ನವರು ಪರ್ಸೆಂಟೇಜ್ ಕಡಿಮೆ ಹೊರಗಡೆಯಿಂದ ಬರ್ತಾರಲ್ಲ ನೀವು ಬಂದರೆ ಬಂದ ತಕ್ಷಣವೇ ಬಾಟ್ಲಿ ಬಾಕಿ ಓಪನ್ ಮಾಡ್ಕೊಂಡೆ ಕೂತ್ಕೊಳ್ಳೋದು ಅವರೇನೇನು ಕುದುರೆ ಮುಖ ವೈಲ್ಡ್ ಲೈಫ್ ನೋಡೋಕ್ಕೂ ಹೋಗಲ್ಲ ಭದ್ರಾ ವೈಲ್ಡ್ ಲೈಫ್ ನೋಡೋಕ್ಕೂ ಹೋಗಲ್ಲ ಸೈಟ್ ಸೀಯಿಂಗಿಗೆ ಹೋಗಲ್ಲ ಬರೋದು ಬಾಟ್ಲಿ ಓಪನ್ ಮಾಡ್ಕೊಂಡು ಕೂತ್ಕೊಳ್ಳೋದು ವೆದರ್ ಚೆನ್ನಾಗಿದೆ ಅಂತ ನೀವು ಚಳಿನಲ್ಲಿ ಅವ್ರಿಗೆ ಆದಾಯ ಜಾಸ್ತಿ ಆಗಬೇಕಿತ್ತು ಚಳಿಗಾಲದಲ್ಲಿ ಅವ್ರು ಉಲ್ಟಾ ಹೇಳ್ತಾ ಇದ್ದಾರೆ ಬಹುಶಃ ಅವರಿಗೆ ಉಲ್ಟಾ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ ಮಾಹಿತಿ ಕೊಡ್ತಾ ಇದೆ ಅಥವಾ ಅಥವಾ ಈ ಥರ್ಡ್ ಸಪ್ಲೈ ಆಗ್ತಿರೋ ಕಾರಣಕ್ಕೆ ಕುಡುಕರು ಕುಡಿಯೋದು ಬಿಟ್ಟಿದ್ದಾರೆ ಅಂತಿಲ್ಲ ಥರ್ಡ್ ಸಪ್ಲೈ ಆಗ್ತಿರೋದು ಕಾರಣಕ್ಕೆ ಸರ್ಕಾರದ ಆದಾಯವೂ ಕುಸಿತಾ ಇದೆ ಯಾರ್ದೋ ಖಾಸಗಿ ಆದಾಯ ಜಾಸ್ತಿ ಆಗ್ತಿರ್ಬೋದು ಆ ಖಾಸಗಿ ಆದಾಯ ಜಾಸ್ತಿ ಆಗ್ತಿದ್ದು ಈ ನೀವು ಹೇಳಿದ್ರಲ್ಲ ಏನು ಲಿವರ್ ಸಿರೋಸಿಸ್ ಇದ್ರ ಪರ್ಸೆಂಟೇಜ್ ಜಾಸ್ತಿ ಆಗೋದಕ್ಕೆ ಅದೂ ಒಂದು ಕಾರಣ ಇರ್ಬೋದು ಹಾಗಾಗಿ ಇದ್ರ ಕಡೆನೂ ಯೋಚನೆ ಮಾಡಲಿ ದಯಮಾಡಿ ವಿನಂತಿ ಮಾಡಿ ವಿನಂತಿ ಮಾಡಲಿಕ್ಕೆ ಬಯಸ್ತಾರೆ ಮಾನವೀಯ ದೃಷ್ಟಿಯಲ್ಲಿ ಈ ಥರದ ಆರೋಗ್ಯ ಖಾಳಿ ಹಾನಿ ಮಾಡ್ತಕ್ಕಂಥ ಮದ್ಯವನ್ನು ಸರ್ಕಾರ ಮಾರಾಟ ಮಾಡೋದು ನಿಲ್ಲಿಸಲಿ ನಿಷೇಧ ಮಾಡಲಿ ಇಷ್ಟು ಹೇಳಕ್ಕೆ ಬಯಸ್ತೇನೆ ಶಿವಕುಮಾರ್ ಧನ್ಯವಾದಗಳು ಇವತ್ತು